ಫ್ರೆಂಡ್ಸ್, ಇವತ್ತು ನೋಡ್ತಾ ಇರೋ ವಿಡಿಯೋಲ್ಲಿ 65 ಇಯರ್ಸ್ ಆಗಿರೋ ಒಂದು ಅಜ್ಜಿಗೆ ಎಲ್ಬೋ ಡಿಸ್ಲೊಕೇಶನ್ ಆಗಿದೆ. ಅಮ್ಮರೇ, ಹೆಂಗಾಯ್ತು ಇದು?
ಕೈ ಹಿಂಗೆ ಹೊಂಟೈತೆ ಸ್ವಾಮಿ ಇವಾಗ.
ಹೌದಾ?
ಹಿಂಗೆ ಹೊಂಟೈತಿ.
ಓಕೆ, ಕೈ ಎತ್ತಿ ಹಿಂಗ ಹಿಂಗೆ ಎತ್ತಿ ಕೈ ಬರಲ್ತು. ಓಕೆ ಬಿಡಿ, ಕೈ ಕೆಳಗೆ ಬಿಡಿ. ಓಕೆ, ಆ ಕೈ ತೋರಿಸಿ, ಹಿಂಗೆ ತೋರಿಸಿ. ಎರಡು ಕೈಗೂ ವ್ಯತ್ಯಾಸ ನೋಡಿ ಹೇಗಿದೆ. ಇದು ಡಿಸ್ಲೊಕೇಶನ್ ಆಗಿದ್ದು ತಕ್ಷಣನೇ 1 ಅವರಲ್ಲಿ ಇವರು ಬಂದಿದ್ದಾರೆ. ಸೊ ಇವರಿಗೆ ರೀಲೊಕೇಟ್ ಮಾಡೋದಕ್ಕೆ ತುಂಬ ಈಸಿ ಆಗಿದೆ. ಆದಮೇಲೆ ರೀಲೊಕೇಟ್ ಆಗಿದ್ದಾದಮೇಲೆ ಇವ್ರದ್ದು ಬಿಫೋರ್ ಆ್ಯಂಡ್ ಆಫ್ಟರ್ದು ಎಕ್ಸ್ರೇ ನೀವು ನೋಡ್ಬೋದು. ಅಮ್ಮ ಅವರು ಎಷ್ಟು ಕಂಫರ್ಟಬಲ್ ಇದ್ದಾರೆ ಅನ್ನೋದು ನೀವು ನೋಡ್ಬೋದು. ಅವರೇ ಹೇಳ್ತಾರೆ ಯಾವ ಥರ ಇವರಿಗೆ ಕಂಫರ್ಟಬಲ್ ಇದೆ ಅನ್ನೋದು, ಅದನ್ನು ನೀವು ನೋಡ್ಬೋದು. ಸರ್, ಯಾವೂರು ನೀವು?
ಸರ್, ತಟಕೆರೆ ಹತ್ರ ಟೀ ಮನೆ ಬಾಳ ಅಂತ.
ತಟ್ಟೆಕೆರೆ ಹತ್ರ ಬರುತ್ತೆ, ಅಂದರೆ ಕನಕಪುರ ರೋಡ್ ಅದು.
ಹೌದು, ಆ ರೋಡ್.
ಹಾರೋಹಳ್ಳಿ ಕನಕಪುರ ರೋಡ್. ಓಕೆ, ಅಮ್ಮವ್ರಿಗೆ ಏನಾಗಿತ್ತು?
ಸರ್, ಹಸು ಕಟ್ಟ ತೇರಿ ಮೇಲೆ ಹುಲ್ ತರಕ್ ಹೋಗಿ ಕೈ ಜಾರಿ ಬಿದ್ದಿತ್ತು.
ಜಾರಿ ಬಿದ್ದಿರೋದು.
ಜಾರಿ ಬಿದ್ದಿರೋದು.
ಮೂಳೆ ಏನಾಗಿತ್ತು?
ಜರಿಕೊಂಡ್ಬಿಟ್ಟಿತ್ತು, ಡಿಸ್ಲೊಕೇಶನ್ ಆಗಿ.
ಡಿಸ್ಲೊಕೇಶನ್ ಆಗೋಗ್ಬಿಟ್ಟಿತ್ತು ಅಲ್ವಾ?
ಹೌದು.
ಆದಮೇಲೆ ಎಕ್ಸ್ರೇಲಿ ನೋಡಿ ಕನ್ಫರ್ಮ್ ಮಾಡಿದ್ರ ನೀವು?
ಹೌದೌದು ಹೌದು.
ಓಕೆ, ಮೂಳೆ ಕುಳಿಸಿದಾದ್ಮೇಲೆ ಮತ್ತೆ ಎಕ್ಸ್ರೇ ನೋಡಿದ್ರ ನೀವು?
ಹೌದು, ಪುಣ್ಯ ಹೌದು, ಗೊತ್ತಾಯ್ತು.
ಗೊತ್ತಾಯ್ತಾ? ಅಮ್ಮವರು ಮುಂಚೆ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ, ಇವಾಗ ಏನು ಮಾಡೋದಕ್ಕಾಗ್ತಾ ಇದೆ?
ಕೈನ ಹಿಂಗೆ ಎತ್ತಂಗೆ ಆಗ್ತಾ ಇರಲ್ಲ, ಹಿಂಗೆ ಈ ಥರ ಮೂವ್ಮೆಂಟ್ ಆಗ್ತಿಲ್ಲ.
ಮೂಮೆಂಟು ಮಾಡೋಕ್ಕಾಗ್ತಾ ಇರಲಿಲ್ಲ, ಕೈನೂ ಎತ್ತಕ್ಕಾಗ್ತಾ ಇರಲಿಲ್ಲ, ಹಿಂಗೆ ಮೇಲೆ ಎತ್ತಕ್ಕಂತೂ ಸುದ್ದೋಕ್ಕಾಗ್ತಾ ಇರಲಿಲ್ಲ
ಹೌದು,
ಇಲ್ಲಪ್ಪ, ಕಣಪ್ಪ, ಆಯ್ತು,
ಅಲ್ಲ ಅಮ್ಮರೇ? ಇವಾಗ
ಈಗ ಎತ್ಬೋದು.
ಪರವಾಗಿಲ್ಲ.
ಕುಳಿಸಿದಾದ್ಮೇಲೆ ಕುಳ್ಸೋವಾಗ ಜಾಸ್ತಿ ನೋಯ್ತಾ ಇಲ್ಲ ಲೈಟಾಗಿ ನೋಯ್ತಾ
ಇವಾಗ ಪರವಾಗಿಲ್ಲ. ಇಲ್ಲ ಇಲ್ಲ, ಅಯ್ಯೋ ನೋವಿತ್ತು ಸುಮಾರು ಬಸಿ ಏನು ಅಂತೆ ನೋವಿಲ್ಲಪ್ಪ.
ಅಂತ ಏನು ನೋವಿಲ್ಲ, ಆರಾಮಾಗಿ ಸುಲಭವಾಗಿ ನಾವು ಕುಳಿಸಿ ಕೊಟ್ಟಿದ್ದೀವಿ ನಿಮಗೆ.
ಹ್ಞೂ, ನೋವಿಲ್ಲ.
ಹೌದು
ಓಕೆನಾ? ಇವಾಗ ಹಾಕಿರೋದು ಇದು ಫಸ್ಟ್ ಕಟ್ಟು.
ಹೌದು,
ಈ ಥರ ಡಿಸ್ಲೊಕೇಶನ್ಗೆ 65 ವರ್ಷ ನಿಮಗೆ ವಯಸ್ಸು. ಇದು ಬಂದು ಟ್ರೀಟ್ಮೆಂಟು 1.5-2 ತಿಂಗಳು ತಗೊತದೆ. ಒಂದು 3ರಿಂದ 4 ಕಟ್ಟು ಹಾಕಬೇಕಾಗಿರ್ತದೆ. ಬಂದು ಹಾಕಿಸ್ಕೊಂಡೋಗಿ. ಇವಾಗ ನಿಮಗೆ ನೋವಿಲ್ಲ, ಪರವಾಗಿಲ್ವಾ?
ಪರವಾಗಿಲ್ಲಪ್ಪ.
ಬರುವಾಗ ಹೆಂಗೆ ಬಂದ್ರಿ?
ಅಯ್ಯೋ ಭಾರಿ ಕಣ್ ಸ್ವಾಮಿ.
<laughs> ಇವಾಗ ಹೋಗೋವಾಗ
ಹ್ಞೂ,
ಚೆನ್ನಾಗಿದೆ,
ನೋವಿಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ.
ಓಕೆ, ಹೆಂಗೈತೆ ಸರ್ ನಮ್ಮ ಟ್ರೀಟ್ಮೆಂಟು?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಓಕೆ ಅಮ್ಮವ್ರೆ, ಹೆಂಗೈತೆ ನಮ್ಮ ಟ್ರೀಟ್ಮೆಂಟು?
ಅಂದಾಗ ಚೆನ್ನಾಗದಪ್ಪ, ಪರವಾಗಿಲ್ಲ.
ಓಕೆ ಅಮ್ಮವ್ರೆ, thank you.
ಹ್ಞೂ.